ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ರೇಖೆಗಳು ಮತ್ತು ಕೋನಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಲೆಕ್ಕಗಳನ್ನು ನಾವು ಬಿಡಿಸೋಣ. ನೋಡಿ, ಮುಂದಿನ ಚಿತ್ರಗಳಲ್ಲಿ ಎಲ್ ಸಮಾಂತರ ಎಂ ಆಗಿದ್ದಾಗ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಎಲ್ ರೇಖೆ ಮತ್ತು ಎಂ ರೇಖೆ, ಹೌದಾ? ಇಲ್ಲಿ ಇದು ಎಲ್ ರೇಖೆ, ಇದು ಎಂ ರೇಖೆ, ಇವೆರಡೂ ಸಮಾಂತರ ಆಗಿದ್ದಾವೆ. ಈ ಚಿತ್ರದಲ್ಲಿ ಎಲ್ ರೇಖೆ, ಎಂ ರೇಖೆ ಇವೆರಡು ಏನಾಗಿದಾವಂತೆ? ಸಮಾಂತರ ಆಗಿದಾವೆ. ಹಾಗಾದ್ರೆ ಇವೆರಡು ಸಮಾಂತರವಾದಾಗ ನಮಗೇನ್ ಮಾಡ್ಬೇಕು? ಎಕ್ಸ್ ನ ಬೆಲೆ, ಹೌದಾ? ಇಲ್ಲಿ ಎಕ್ಸ್ ಇದೆ, ಆಮೇಲೆ ಇಲ್ಲೂ ಎಕ್ಸ್ ಇದೆ. ಇವುಗಳ ಬೆಲೆಯನ್ನ ಕಂಡುಹಿಡಿಯೋದು ಹೇಗೆ ಅನ್ನೋದನ್ನ ಇವತ್ ನಾವು ಕಂಡುಕೊಳ್ಳೋಣ, ತಿಳಿದುಕೊಳ್ಳೋಣ. ನೋಡಿ, ಮೊದಲನೇದಾಗಿ ಎಲ್ ಮತ್ತು ಎಂ ಗಳು ಏನಾಗಿದಾವೆ? ಸಮಾಂತರ ಇದಾವೆ. ಅಂದ್ರೆ ಇವು ಸಮಾಂತರ ರೇಖೆಗಳು. ಇದು ಟಿ ಅನ್ನುವಂತ ಒಂದು ರೇಖೆ ಇದೆ ಅಲ್ಲ, ಇದು ಏನಾಗಿದೆ? ಇದನ್ನ ಕಟ್ ಮಾಡಿದೆ. ಹಾಗಾದ್ರೆ ಇದಕ್ಕೆ ನಾವ್ ಏನಂತೇವಂದ್ರೆ ಛೇದಕ ರೇಖೆ. ಇದೇನಾಗಿದೆ? ಛೇದಕ ರೇಖೆ ಆಗಿದೆ. ಯಾವಾಗ ಈ ರೀತಿಯಲ್ಲಿ ಛೇದಿಸ್ತದೆ ಅವಾಗ ಏನಾಗ್ತಾ ಇದೆ ಅಂದ್ರೆ ಇಲ್ಲಿದ್ದಂತ ಕೋನಕ್ಕೆ ಇಲ್ಲಿದ್ದಂತ ಕೋನ ಸಮ ಆಗಿರ್ತದೆ. ಹಾಗಾದ್ರೆ ಇಲ್ಲಿದ್ದಂತ ಕೋನಕ್ಕೆ ಇಲ್ಲಿದ್ದಂತ ಕೋನ ಸಮ ಆಗಿರ್ತದೆ. ಕಾರಣ ಏನು? ಅನುರೂಪ ಕೋನಗಳು. ಅವೇನಾಗ್ತಾ ಇದಾವೆ? ಅನುರೂಪ ಕೋನಗಳು ಆಗ್ತಾ ಇದಾವೆ. ಹಾಗಾದ್ರೆ ನೋಡಿ, ಇಲ್ಲಿ ಯಾವುದೇ ಒಂದು ಅಳತೆಯನ್ನು ಕೊಟ್ಟಿಲ್ಲ. ಹಾಗಾಗಿ ನಾ ಇಲ್ಲಿ ಇದನ್ನ ಏನಂತ ಬರ್ಕೊಳ್ತಾ ಇದ್ದೀನಿ ಅಂದ್ರೆ ಕೆ ಅಂತ ಬರ್ಕೊಳ್ತಾ ಇದ್ದೀನಿ, ಹೌದಾ? ಈಗ ನೋಡಿ, ಕೆ is to ನೂರ ಹತ್ತು ಡಿಗ್ರಿ ಬರ್ಕೋಬಹುದು. ಕೋನ ಕೆ, ಕೋನ ಕೆ is to, ಇದು ಕೋನವನ್ನ ಈ ರೀತಿಯಾಗಿ ಗುರುತಿಸ್ತೀವಿ. ಹಾ, ಕೋನ ಕೆ is to ನೂರ ಹತ್ತು ಡಿಗ್ರಿ. ನೋಡಿ, ನಮಗೆ ಈಗ ಏನ್ ಗೊತ್ತಾಯ್ತು? ಕೋನ ಗೊತ್ತ, ಕೋನ ಕೆ ಗೊತ್ತಾಯ್ತು. ಈಗ ನಮಗೆ ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದಾಗ, ಇದೊಂದು ಸರಳ ರೇಖೆ, ಇದೊಂದು ಸರಳ ರೇಖೆ ಮೇಲೆ ಕೋನ ಕೆ ಇದೆ, ಅದೇ ರೀತಿ ಎಕ್ಸ್ ಇದೆ. ಹಾಗಾದ್ರೆ ಸರಳ ರೇಖೆಯ ಒಂದು ಕೋನ ಎಷ್ಟು, ಸರಳ ಕೋನದ ಅಳತೆ ಎಷ್ಟಂದ್ರೆ ನೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ಇವನ್ನ ಎರಡು ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತಾ ಇದೆ? ನೂರ ಎಂಬತ್ತು ಡಿಗ್ರಿ ಆಗ್ತಾ ಇದೆ. ಕೋನ ಕೆ ಪ್ಲಸ್ ಕೋನ ಎಕ್ಸ್ is to ನೂರ ಎಂಬತ್ತು ಡಿಗ್ರಿ. ಕಾರಣ ಈ ಏನಾಗ್ತಾ ಇದೆ ಅಂದ್ರೆ ಸರಳ ಯುಗ್ಮಗಳು ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ನಮಗೆ ಇಲ್ಲಿ ಏನ್ ಗೊತ್ತಿದೆ? ಕೆ ಗೊತ್ತಿದೆ, ಹೌದಾ? ಕೋನ ಕೆ ಅಂದ್ರೆ ನೂರ ಹತ್ತು ಡಿಗ್ರಿ ಇದಕ್ಕೂ ಪ್ಲಸ್ ಕೋನ ಎಕ್ಸ್ is to ನೂರ ಎಂಬತ್ತು ಡಿಗ್ರಿ. ನಮಗೆ ಕೋನ ಎಕ್ಸ್ ಬೇಕಾಗಿದೆ. ಕೋನ ಎಕ್ಸ್ is to ಒಂದೂರ ಎಂಬತ್ತು ಡಿಗ್ರಿ. ನೋಡಿ, ಒಂದೂರ ಎಂಬತ್ತು ಡಿಗ್ರಿಯಲ್ಲಿ ಈ ನೂರ ಹತ್ತು ಡಿಗ್ರಿಯನ್ನ ಏನ್ ಮಾಡಿಬಿಡೋಣ? ಕಳೆದು ಬಿಡೋಣ. ಹಾಗಾದ್ರೆ ನೂರ ಹತ್ತು ಡಿಗ್ರಿ ಬಲಗಡೆ ಹೋದಾಗ ಮೈನಸ್ ಆಗ್ತಾ ಇದೆ ಒಂದೂರ ಹತ್ತು ಡಿಗ್ರಿ, ಹೌದಾ? ನೂರ ಎಂಬತ್ತರಲ್ಲಿ ನೂರ ಹತ್ತನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಎಪ್ಪತ್ತು ಡಿಗ್ರಿ ಆಗ್ತಾ ಇದೆ. ಆದ್ದರಿಂದ ನಾವು ಇಲ್ಲಿ ಎಕ್ಸ್ is to ಎಷ್ಟಂತ ಬರೀಬಹುದು? ಎಪ್ಪತ್ತು ಡಿಗ್ರಿ. ಅಂದ್ರೆ ಮೊದಲನೇದಾಗಿ ನಾವು ಈ ಕೋನವನ್ನು ಕಂಡುಹಿಡಿದು ಆಮೇಲೆ ಈ ಕೋನವನ್ನ ಕಂಡುಹಿಡಿಬೇಕು. ಅದೇ ರೀತಿಯಾಗಿ ಮುಂದಿನ ಲೆಕ್ಕ ಇಲ್ಲಿ ನೋಡಿ, ಎಲ್ ಮತ್ತು ಎಂ ಇವೆರಡು ಸಮಾಂತರ ರೇಖೆಗಳಾಗಿದ್ದಾವೆ. ಇಲ್ಲಿ ಎ ಮತ್ತು ಬಿ ಗಳು ಏನಾಗಿದಾವೆ ಅಂದ್ರೆ ಛೇದಕ ರೇಖೆಗಳು. ಎಲ್ಲಿ? ಇಲ್ಲಿ ನೋಡಿ, ಎಲ್ ಮತ್ತು ಎಂ ಗಳು, ಎಲ್ ಮತ್ತು ಎಂ ಗಳನ್ನ ಟಿ ಅನ್ನುವಂತ ರೇಖೆ ಕಟ್ ಮಾಡಿತ್ತು. ಅದೇ ರೀತಿಯಲ್ಲಿ ಎಲ್ ಮತ್ತು ಎಂ ರೇಖೆಗಳನ್ನ ಎ ಮತ್ತು ಬಿ ಅನ್ನುವಂತ ರೇಖೆಗಳು ಕಟ್ ಮಾಡಿದಾವೆ. ಈ ರೀತಿ ಕಟ್ ಮಾಡಿದಾಗ ಇವೆರಡು ಸಮಾಂತರ ಆದಾಗ ನಮಗೆ ಇಲ್ಲಿದ್ದಂತ ಕೋನ, ಇಲ್ಲಿದ್ದಂತ ಕೋನ, ಹೌದಾ? ಹಾಗಾದ್ರೆ ಇದು ಇದು ಏನಾಗ್ತಾ ಇದೆ? ಸಮ ಆಗ್ತಾ ಇದೆ. ಕಾರಣ ಅನುರೂಪ ಕೋನಗಳು. ಕಾರಣ ಅದಕ್ಕೇನು? ಅನುರೂಪ ಕೋನಗಳು. ಹಾಗಾದ್ರೆ ನಾವು ಇಲ್ಲಿ ಡೈರೆಕ್ಟ್ ಆಗಿ ಬರೀಬಹುದು, ಕೋನ ಎಕ್ಸ್ is equal to ಒಂದು ನೂರು ಡಿಗ್ರಿ. ಕೋನ ಎಕ್ಸ್ is equal to ಒಂದೂರು ಡಿಗ್ರಿ. ಕಾರಣ ಇವೆರಡು ಏನಾಗ್ತಾ ಇದ್ದಾವೆ? ಅನುರೂಪ ಕೋನಗಳು. ಅನುರೂಪ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ಇದು ಉತ್ತರ ಇಲ್ಲಿ ನಮಗೆ ಡೈರೆಕ್ಟ್ ಆಗಿ ಸಿಗ್ತಾ ಇದೆ. ಈ ರೀತಿಯಾಗಿ ನಾವು ಎಕ್ಸ್ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.